ಜೈ ಹಿಂದ್. ಮೊದಲು ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ಸಂಪೂರ್ಣ ವಿಡಿಯೋ ನೋಡಿ. ಜೈ ಹಿಂದ್. ಮಹಾಗುಂಡಯ್ಯ ರೇಷ್ಮಿ ಅವರ ಪಾರ್ಥಿವ ಶರೀರ ಮನೆ ಕಡೆ ಸಾಗುತ್ತಿದೆ ನೋಡಿ. ಈ ಒಂದು ಮಹಾಗುಂಡಯ್ಯ ರೇಷ್ಮಿ ಅವರ ಅಂತ್ಯಕ್ರಿಯೆಗೆ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಬಾಗಲಕೋಟೆ ಹಾಗೂ ಮಾಜಿ ಸೈನಿಕರ ಸಂಘ ಬಾದಾಮಿ ಇವರೆಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಅವರ ಮನೆಗೆ ಪಾರ್ಥಿವ ಶರೀರವನ್ನು ತಗೊಂಡು ಹೋದಾಗ ನೋಡಿ, ಅವರ ತಂದೆ, ಅವರ ಪತ್ನಿ, ಈ ಸೈನಿಕರೆಂದರೆ ಸೈನಿಕರಷ್ಟೇ ಸೈನಿಕರಲ್ಲ. ಒಬ್ಬ ಸೈನಿಕ ಗಡಿಯತ್ತ ದೇಶ ಸೇವೆಗೆ ಹೊರಟರೆ ಅಲ್ಲಿ ಮಗುವಿನಿಂದ ದೂರ ಇರ್ತಾನೆ, ತಾಯಿಯಿಂದ ದೂರ ಇರ್ತಾನೆ, ಹೆಂಡತಿಯಿಂದ ದೂರ ಇರ್ತಾನೆ, ಬಂಧು ಬಳಗದಿಂದ ದೂರ ಇರ್ತಾನೆ. ಹಾಗಾಗಿ ಆ ಸೈನಿಕನ ಕುಟುಂಬವೇ ಒಂದು, ಅವರೆಲ್ಲರೂ ಕೂಡ ಸೈನಿಕರೇ. ಸೈನಿಕ ಮಾತ್ರ ಸೈನಿಕನಲ್ಲ. ನೋಡಿ ಎಷ್ಟು ಜನ ಸೇರಿದ್ದಾರೆ ಈ ಯೋಧನ ಅಂತ್ಯಕ್ರಿಯೆಯಲ್ಲಿ. ನೋಡಲು ಎರಡು ಕಣ್ಣು ಸಾಲುವುದಿಲ್ಲ. ಮಹಾಗುಂಡಯ್ಯ ಅವರ ಅಂತ್ಯಕ್ರಿಯೆ ನಂದಿಕೇಶ್ವರದಲ್ಲಿ. ಒಂದು ಉದಾಹರಣೆ ಕೊಡುತ್ತೇನೆ ತಮಗೆ. ಕುಟುಂಬವೊಂದು ಕಾರಿನಲ್ಲಿ ಪ್ರಯಾಣಿಸುತ್ತಿತ್ತು. ಕಾರಿನ ಹಿಂಬದಿಯ ಸೀಟಿನಲ್ಲಿ ತಾಯಿ ತನ್ನ ಮೂರು ವರ್ಷದ ಮಗುವನ್ನು ಕಾಲ ಮೇಲೆ ಕೂರಿಸಿಕೊಂಡಿದ್ದಾಳೆ. ಕಾರಿನ ಮುಂದೆ ವೇಗವಾಗಿ ಚಲಿಸುತ್ತಿದ್ದ ಲಾರಿಯ ಚಾಲಕ ದಿಢೀರನೆ ಬ್ರೇಕ್ ಒತ್ತಿದ ಕಾರಣ ಕಾರು ಲಾರಿ ಡಿಕ್ಕಿಯಾಯಿತು. ಯಾರಿಗೂ ತರಚಿದ ಗಾಯವೂ ಆಗಲಿಲ್ಲ. ಆದರೆ ಹಿಂದಿನ ಸೀಟಿನಲ್ಲಿ ತಾಯಿ ತೊಡೆಯ ಮೇಲೆ ಕೂತಿದ್ದ ಮಗು ಮುಂದಿನ ಸೀಟಿಗೆ ಎಗರಿ ಬಿತ್ತು. ಮಗುವಿಗೇನು ಪೆಟ್ಟಾಗಿರಲಿಲ್ಲ. ಆದರೆ ಆ ಹೊತ್ತಿಗಾಗಲೇ ತಾಯಿಯ ತಲೆಗೆ ಹೊಕ್ಕಿದ್ದು. ಪ್ರಶ್ನೆ ಏನೆಂದರೆ, ಮಗುವನ್ನು ಅಷ್ಟು ಗಟ್ಟಿಯಾಗಿ ಹಿಡಿದುಕೊಂಡು ಕುಳಿತಿದ್ದರೂ ಕೂಡ ಅಪಘಾತದ ವೇಳೆ ಅದು ಹೇಗೆ ಕೈಬಿಟ್ಟಿತು? ಪ್ರಾಣಾಪಾಯದ ಸಂದರ್ಭದಲ್ಲಿ ಪ್ರಾಣಿಗಳು ಮೊದಲಿಗೆ ತಾವು ಸುರಕ್ಷಿತವಾಗಿದ್ದೇವೆಯೇ ಎಂದು ನೋಡಿಕೊಳ್ಳುತ್ತವೆ. ಮನುಷ್ಯರು ಇದರಿಂದ ಹೊರತರಲ್ಲ. ನೀರಿನಲ್ಲಿ ಮುಳುಗುವವನು ಬದುಕಿಸಲು ನದಿಗೆ ಹಾರುವ ಈಜುಪಟುವಿನ ಉದಾಹರಣೆಯನ್ನೇ ತೆಗೆದುಕೊಳ್ಳಿ. ಮುಳುಗುತ್ತಿರುವವನು ಪ್ರಾಣಾಪಾಯದಿಂದ ರಕ್ಷಣೆಗೆ ಬಂದವನ ಕುತ್ತಿಗೆ ಹಿಡಿದು ಮೇಲೆ ಬರಲು ಯತ್ನಿಸಿದರೆ ಕಾಪಾಡಲು ಬಂದವನು ಹಿಂತಿರುಗಿ ಹೋಗುತ್ತಾನೆ. ಏಕೆಂದರೆ ಎಲ್ಲರಿಗೂ ಅವರವರ ಪ್ರಾಣವೇ ಮುಖ್ಯ. ಆದರೆ ಈ ಲೆಕ್ಕಾಚಾರಗಳಿಗೆ ವಿರೋ ವಿರೋಧವೆಂಬಂತೆ ಬದುಕುವವರು ನಮ್ಮ ಮಹಾಗುಂಡನಂತಹ ಸೈನಿಕರು. ಸೇನೆಯಲ್ಲಿ ಕೆಲಸ ಸಿಕ್ಕು ಮನೆಯಿಂದ ಹೊರಡುವಾಗ ನಾನು ಹಿಂದಿರುಗಿ ಬರದೇ ಇರಬಹುದು ಎಂಬ ಸತ್ಯ ಹೃದಯಕ್ಕೆ ಸ್ಪಷ್ಟವಾಗುತ್ತದೆಯಾದರೂ ಅದರಿಂದ ಎಂದೂ ಹೆದರಿ ಹಿಂದಿರುಗುವುದಿಲ್ಲ.
ನೋಡಿ, ಆ ಮಾಗುಂಡಯ್ಯ ರೇಷ್ಮೆ ಅವರ ಇಬ್ಬರು ಸುಪುತ್ರಿಯರು ಎಷ್ಟು ಮುದ್ದಾಗಿದ್ದಾರೆ. ಇನ್ನು ತಂದೆಯ ನೆನಪು ಮಾತ್ರ. ಅವರ ತಂದೆ ನೋಡಿ ಮಗನ ಪಾರ್ಥಿವ ಶರೀರಕ್ಕೆ ಗೌರವ ಸಲ್ಲಿಸುತ್ತಾ ಹಾದು ಹೋದರೂ ಬಂದೂಕಿನ ಮೇಲಿನ ತನ್ನ ಹಿಡಿತವನ್ನು ಸಡಿಲಗೊಳಿಸಲಾರ.
ಗಡಿಯಲ್ಲಿ ಶತ್ರುಗಳ ಬಂದೂಕಿನಲ್ಲಿ ದಾಳಿ ಮಾಡುವಾಗ ಅದರ ಗುಂಡು ತನ್ನ ಕಿವಿಯ ಮಗನ ಶವದ ಮೇಲೆ ಹಣೆ ಹಚ್ಚಿ ನಮಸ್ಕರಿಸಿ ಭಾವುಕರಾಗಿ ಮಗನನ್ನು ಕಳೆದುಕೊಂಡೆ ಎಂಬ ದುಃಖ, ಮಗನನ್ನು ಕಳೆದುಕೊಂಡೆ ಒಂದು ಕಡೆ ದುಃಖ, ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ ಒಂದು ಕಡೆ ಹೆಮ್ಮೆಯಿಂದ ಹೇಳ್ಕೊಳ್ಳುತ್ತಾರೆ, ನಾನು ಮಾಗುಂಡಯ್ಯ ರೇಷ್ಮೆ ಅವರ ತಂದೆ ಎಂದು.
ತನ್ನ ಜೊತೆಗಿದ್ದವರೆಲ್ಲ ಶತ್ರು ದಾಳಿಗೆ ಬಲಿಯಾದರೂ, ತನ್ನ ಸಾವು ನಿಶ್ಚಿತವೆಂದು ತಿಳಿದಿದ್ದರೂ ಯೋಧನ ಹೆಜ್ಜೆಗಳು ಮುಂದೆ ಸಾಗುತ್ತವೆ ಹೊರತು ರಣಾಂಗಕ್ಕೆ ಬೆನ್ನು ತೋರಿಸುವುದಿಲ್ಲ. ಜಮ್ಮು ಕಾಶ್ಮೀರದ ಪ್ರವಾಹದಲ್ಲಿ ಸಿಲುಕಿರುವ ಸ್ಥಳೀಯ ಕೈ ಹಿಡಿದು ಮೇಲೆತ್ತುವಾಗ ಈ ಕೈಗಳೇ ಅಲ್ಲವೇ ಕಲ್ಲನ್ನು ತೂರಿ ನನ್ನ ಹಾಗೂ ನನ್ನ ಸಹಯೋಧ ತಲೆ ಒಡೆದಿದ್ದು ಎಂದು ಒಂದು ಕ್ಷಣವೂ ನೆನಪಿಸಿಕೊಳ್ಳಲಾರದ ಸಿಯಾಚಿನ್ನ ಹಿಮಗಡ್ಡೆಗಳ ಮಧ್ಯೆ ಬದುಕುವವರು ಯೋಧರು. ಅವಧಿಗೆ ಮುನ್ನ ಹಿಂದಿರುಗಬೇಕೆಂದು ಹರಕೆ ಹೊರಲಾರ. ಇಂಥ ಅದಮ್ಯ ಧೈರ್ಯ ಮತ್ತು ನಿಷ್ಕಲ್ಮಶ ತ್ಯಾಗದ ಹಿಂದಿರುವ ಏಕೈಕ ಉದ್ದೇಶ ಮಾತೃಭೂಮಿ.
ನೋಡಿ, ಅವರ ಮಡದಿ ಕೂಡ ಅವರ ಗಂಡನ ಪಾರ್ಥಿವ ಶರೀರಕ್ಕೆ ಹಣೆ ಹಚ್ಚಿ ನಮಸ್ಕರಿಸಿ ಜೈ ಹಿಂದ್ ಎಂದು ಕೈ ಮುಗಿಯುತ್ತಾ, ನಮ್ಮ ಬಾದಾಮಿಯ P S I Vittal Naik sir ಕೂಡ ಗೌರವ ಸಮರ್ಪಣೆ ಈ ಒಂದು ಯೋಧನಿಗೆ ಸಲ್ಲಿಸಿದರು. ಹಾಗೆಯೇ ಸೈನಿಕರು ಎಂದಾಕ್ಷಣ ಎಲ್ಲರೂ ಕೂಡ ನೋಡಿ ಅವರ ಸಮವಸ್ತ್ರ ಹಾಗೂ ರಾಷ್ಟ್ರಧ್ವಜವನ್ನು ಸೇನಾಧಿಕಾರಿಯೊಬ್ಬರು ಅವರ ಧರ್ಮಪತ್ನಿ ಕೈಯಲ್ಲಿ ಹಾಗೂ ಅವರ ತಂದೆ ಕೈಯಲ್ಲಿ ಹಸ್ತಾಂತರಿಸಿದರು. ಸಲ್ಯೂಟ್ ಹೊಡೆದು ನೋಡಿ, ಆ ಸೇನಾಧಿಕಾರಿ ಕೂಡ ಭಾವುಕರಾಗಿದ್ದಾರೆ. ಅವರ ಪತ್ನಿಯವರು ಇವರು. ಗಂಡನನ್ನು ದೇಶಕ್ಕಾಗಿ ಅರ್ಪಿಸಿದರು, ನಮಗೆ ಸಿಕ್ಕಿದ್ದು ಅವರ ಸಮವಸ್ತ್ರ ಮಾತ್ರ. ನೋಡಿ ಎಷ್ಟು ಜನ ಸೇರಿದ್ದಾರೆ ಮಾಗುಂಡಯ್ಯ ರೇಷ್ಮೆ ಅವರ ಅಂತ್ಯಕ್ರಿಯೆಯಲ್ಲಿ. ಸೇನಾಧಿಕಾರಿಗಳು, ಸೈನಿಕರು, ಪೊಲೀಸ್ ಅಧಿಕಾರಿಗಳು, ಪೊಲೀಸರು ಇವರೆಲ್ಲರೂ ಕೂಡ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಿದ್ದರು. ಚಿಕ್ಕ ಚಿಕ್ಕ ಮಕ್ಕಳನ್ನೇ ಹಿಡಿದು ಹಿರಿಯ ಜೀವಿ ಒಳಗೂ ಈ ಒಂದು ಯೋಧನ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದರು. ಮೂರು ಸುತ್ತು ಗುಂಡಿನ ಮೇಲೆ ಹಾರಿಸಿ ಗೌರವ ಸಮರ್ಪಣೆ ಸಲ್ಲಿಸಿದ ಪೊಲೀಸ್ ಇಲಾಖೆ ಹಾಗೂ ಸೈನಿಕರು, ಮಾಜಿ ಸೈನಿಕರ ಸಂಘ, ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಇವರೆಲ್ಲರೂ ಕೂಡ ಆ ಯೋಧನ ನೋಡಿ ಎಲ್ಲೆಲ್ಲೋ ನಿಂತು ಎಲ್ಲರೂ ಕೂಡ ಸಲ್ಯೂಟ್ ಹೊಡೆದ ಯೋಧನಿಗೆ ಗೌರವ ಸಲ್ಲಿಸುತ್ತಿದ್ದಾರೆ. ಪೊಲೀಸ್ ಇಲಾಖೆ ಆಗಿರ್ಬೋದು, ಸೈನಿಕರಾಗಿರ್ಬೋದು, ಇವರು ತುಂಬ ತ್ಯಾಗಜೀವಿಗಳು. ಇವರ ಕುಟುಂಬದವರ ತ್ಯಾಗದಿಂದಲೇ ನಾವು ಸುರಕ್ಷಿತವಾಗಿರುವುದನ್ನು ಎಂದೂ ಕೂಡ ನಾವು ಮರೆಯಬಾರದು. ಸೈನಿಕರು ಹಾಗೂ ಆರಕ್ಷಕರು ಎಲ್ಲೇ ಕಂಡರೂ ನಾವು ಗೌರವಿಸಬೇಕು. ಅವರ ಕುಟುಂಬದವರ ತ್ಯಾಗ ತುಂಬ ಇರುತ್ತದೆ.
ನಾನು ನೋಡಿದಾಗೆ ಅವರ ಕುಟುಂಬದ ಅವರ ಪುತ್ರಿ, ಆ ಪುತ್ರಿ ಪಪ್ಪ ಮಲಗಿದ್ದಾನೆ, ಮಮ್ಮಿ ಎಬ್ಬಿಸು ಎಬ್ಬಿಸು ಅಂತ ಹೇಳುತ್ತಿತ್ತು ಆ ಪಾರ್ಥಿವ ಶರೀರದ ಮುಂದೆ. ನಾನು ಕಣ್ಣಾರೆ ನೋಡಿದ್ದೀನಿ, ಕಿವಿಯಾರೆ ಕೇಳಿದ್ದೀನಿ. ಆವಾಗ ಎಷ್ಟು ಭಾವುಕರಾಗಿರಬಾರ್ದು ಆ ತಾಯಿ. ಆ ಮಕ್ಕಳಿಗೆ ಧೈರ್ಯ ಹೇಳುತ್ತಾ ನೋಡಿ ಅವರ ಧರ್ಮಪತ್ನಿ ಕೂಡ ಸೆಲ್ಯೂಟ್ ಹೊಡೆದರು. ಮಾಗುಂಡಯ್ಯ ರೇಷ್ಮೆ ಅವರ ಧರ್ಮಪತ್ನಿ ಸೇನಾಧಿಕಾರಿಗೆ ಮನವಿ ಮಾಡಿಕೊಳ್ಳುತ್ತಿದ್ದಾರೆ. ನೋಡಿ, ಕೊನೆಯದಾಗಿ ಒಂದೇ ಸಾರಿ ನನ್ನ ಗಂಡನ ಮುಖವನ್ನು ತೋರಿಸಿ ಎಂದು ಬೇಡಿಕೊಳ್ಳುತ್ತಿದ್ದಾರೆ. ಮಾಗುಂಡಯ್ಯ ರೇಷ್ಮೆ ಅವರ ತಾಯಿ ನೀಲವ್ವ ಚೆನ್ನಯ್ಯ ರೇಷ್ಮಿ, ನಿಮ್ಮಂಥ ತಾಯಂದಿರು ಮಕ್ಕಳನ್ನು ತ್ಯಾಗ ಮಾಡಿದಾಗ ಮಾತ್ರ ಈ ದೇಶ ಸುರಕ್ಷಿತವಾಗಿರುತ್ತದೆ. ಇವರು ನಂದಿಕೇಶ್ವರದ ಮಾಗುಂಡಯ್ಯ ರೇಷ್ಮೆಯವರ ತಂದೆ ಚೆನ್ನಯ್ಯ ರೇಷ್ಮೆಯವರು. ವಯಸ್ಸಾದ ತಂದೆ ಮಗನನ್ನು ಕಳೆದುಕೊಂಡ ದುಃಖ ಮುಗಿಲು ಮುಟ್ಟಿದೆ. ಮಹಾಗುಂಡಯ್ಯ ಅವರ ಧರ್ಮಪತ್ನಿ ಅಕ್ಷತಾ ಮಾಗುಂಡಯ್ಯ ರೇಷ್ಮಿ ಹಾಗೂ ಇಬ್ಬರು ಮುದ್ದು ಮಕ್ಕಳು ವೈಷ್ಣವಿ ಮತ್ತು ಐಶ್ವರ್ಯ. ಇನ್ನು ಕೇವಲ ಅವರ ತಂದೆ ಹಾಗೂ ಅವರ ಪತಿ ನೆನಪು ಮಾತ್ರ ಇವರಿಗೆ. ಮಾಗುಂಡಯ್ಯವರ ಸಾವಿನ ಸುದ್ದಿ ನಂದಿಕೇಶ್ವರ ಗ್ರಾಮಕ್ಕೆ ಬರಸಿಡಲೇ ಬಡದಂಗಾಯಿತು. ನೋಡಿ, ಅವರ ಸಮವಸ್ತ್ರ, ಅವರು ಪಡೆದಿರತಕ್ಕಂಥ ಆ ಬೆವರಿನಿಂದಲ ರಕ್ತದಿಂದ ಬಂದಂಥ ಮೆಡಲ್ಗಳು, ಕೊನೆಯದಾಗಿ ಅವರ ಪಾರ್ಥಿವ ಶರೀರ. ಮತ್ತೆ ಹುಟ್ಟಿ ಬನ್ನಿ ಮಾಗುಂಡಯ್ಯನವರೇ, ಇದೇ ಚಾಲುಕ್ಯರ ನಾಡು ಬಾದಾಮಿ ತಾಲೂಕಿನಲ್ಲಿ. ಜೈ ಹಿಂದ್. ಸಂಪೂರ್ಣ ಈ ವಿಡಿಯೋ ವೀಕ್ಷಣೆ ಮಾಡಿದ ನಂತರ ನಮ್ಮ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ಯೋಧನ ಶೌರ್ಯದ ಕಥೆ ಪ್ರತಿಯೊಬ್ಬರಿಗೂ ತಲುಪಿಸಿ ಎಂದು ಹೇಳುತ್ತೇನೆ. ಜೈ ಹಿಂದ್, ಜೈ ಭಾರತ್.